ವಿಶ್ವ ತೆಂಗು ದಿನದ ಅಂಗವಾಗಿ ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ನಿನ್ನೆ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಸಂಘದ 78ನೇ ರಾಷ್ಟ್ರೀಯ ಮಂಡಳಿ ಸಮಾವೇಶ ಹಾಗೂ ತೆಂಗು ಉತ್ಪನ್ನ ಮತ್ತು ಅಂಚೆ ಚೀಟಿ ನಾಣ್ಯಗಳ ಪ್ರದರ್ಶನವನ್ನು ಗೃಹ ಸಚಿವ ಡಾ. ಜಿ. ಪರಮೇಶ್ವರ್ ಉದ್ಘಾಟಿಸಿದರು. ಬಳಿಕ ತೆಂಗು ಉತ್ಪನ್ನಗಳನ್ನು ವೀಕ್ಷಿಸಿ ಮಾಹಿತಿ ಪಡೆದರು. ನಂತರ ಹಲವರನ್ನು ಸನ್ಮಾನಿಸಿದರು. ಶಾಸಕ ಷಡಾಕ್ಷರಿ, ಭಾರತೀಯ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿ.ವಿ. ಮಲ್ಲಿಕಾರ್ಜುನಯ್ಯ, ಕಾರ್ಯನಿರತ ಪತ್ರಕರ್ತರ ಅಧ್ಯಕ್ಷ ಶಿವಾನಂದ ತಗಡೂರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
But today,
ಬಳಿಕ ಡಾ. ಜಿ. ಪರಮೇಶ್ವರ್, ಸಂವಿಧಾನದ ಆಶಯಗಳ ಅನುಷ್ಠಾನದಲ್ಲಿ ಆಡಳಿತ ನಡೆಸುವವರು ಸರಿಯಾದ ಮಾರ್ಗದಲ್ಲಿ ಸಾಗದಿದ್ದರೆ ಅವರನ್ನು ಎಚ್ಚರಿಸುವ ಮತ್ತು ನೈಜ ನಿಷ್ಠುರ ವರದಿ ಮಾಡುವ ಕೆಲಸ ಮಾಧ್ಯಮಗಳದ್ದು ಎಂದು ಹೇಳಿದರು.
posting different aspects of life in terms of character assassination, in terms of posting unwanted things in the media, and that creates a lot of problems to individuals, institutions, and also people of this country.
ಮಾಡಬೇಕು ಅನ್ನೋದೇ ನಮ್ಮ ಒತ್ತಾಯ.
ಬಿ.ವಿ. ಮಲ್ಲಿಕಾರ್ಜುನಯ್ಯ, ಮಾಧ್ಯಮ ರಂಗಕ್ಕೆ ಸೇವಾ ಮನೋಭಾವ ಮುಖ್ಯ, ಸಮಾಜದಲ್ಲಿ ಅಶಾಂತಿ ಪರಿಸ್ಥಿತಿ ನಿರ್ಮಾಣ ಮಾಡಲು ಅವಕಾಶ ಮಾಡಿಕೊಡಬಾರದು ಎಂದು ತಿಳಿಸಿದರು.
ತೋಚಿದ್ದನ್ನು ಬರ್ಕೊಂಡು ಹೇಳಬೇಕಾದನ್ನ ಕೆಲವು ಅನೇಕ ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವಕ್ಕೆ ಕಡಿವಾಣ ಹಾಕೋದಕ್ಕೆ ಒಂದು ನಿಗದಿತ ಕಾನೂನುಬದ್ಧ ವ್ಯವಸ್ಥೆ ಇರಬೇಕು ಅನ್ನೋದು ನಮ್ಮ ಆಶಯ. ಆ ಆಶಯಕ್ಕೆ ಸರ್ಕಾರ ಕೂಡ ಸ್ಪಂದಿಸುತ್ತೆ ಅಂತ ಹೇಳಿ ಭಾವಿಸ್ತಾ, ಈ ಸಮಾರಂಭಕ್ಕೆ ಬಿಡುವಿಲ್ಲದ ವೇಳೆಯಲ್ಲೂ ಕೂಡ ಬಂದು.